ಕರ್ನಾಟಕ ರಾಜ್ಯದ ಮೂಡಲಬಾಗಿಲು ಮುಳಬಾಗಿಲಿನಲ್ಲಿ ಇಡೀ ಮುಳಬಾಗಿಲು ತಾಲೂಕಿನ ಅಚ್ಚುಮೆಚ್ಚಿನ ಎಲ್ಲರ ಪ್ರೀತಿ ಪಾತ್ರರಾದಂಥ ಸತ್ಯಣ್ಣ ಅಂತ ಹೆಸರುವಾಸಿಯಾದಂಥ ಎನ್ ಆರ್ ಎಸ್ ಮಂಡಿ ಮಾಲೀಕರಾದಂಥ ನಮ್ಮೆಲ್ಲರ ಹಿತೈಷಿಗಳು ಮಾರ್ಗದರ್ಶಕರು ಸದಾ ಹಿತಸಿನ ಚತಕರು ಹಾಗೆ ಸಮಾಜಮುಖಿಯಾಗಿ ಇಡೀ ಸಮಾಜಕ್ಕೆ ಒಳಿತನ್ನು ಬಯಸಿ ಅದರ ಮೂಲಕ ಗರಿಷ್ಠ ಮಟ್ಟದಲ್ಲಿ ಬಡ ಜನತೆಗೆ ಹಿಂದುಳಿದವರಿಗೆ ದೀನದಲಿತರಿಗೆ ಸಮಾಜದ ಕಟ್ಟ ಕಡೆಯ ವ್ಯಕ್ತಿಯ ತನಕ ನನ್ನ ಸೇವೆ ತಲುಪಬೇಕಂತೇಳಿ ಸುಮಾರು ಏಳೆಂಟು ವರ್ಷಗಳಿಂದ ನಿರಂತರವಾಗಿ ಸೇವೆ ಸಲ್ಲಿಸುತ್ತಂಥ ನಮ್ಮೆಲ್ಲರ ಸೋದರ ಮಿತ್ರರು ಆದಂಥ ಸನ್ಮಾನ್ಯ ಎನ್ ಆರ್ ಎಸ್ ಸತ್ಯಣ್ಣವರು ಮುಳಬಾಗಿಲು ರೋಟರಿ ಸೆಂಟ್ರಲ್ ಸಂಸ್ಥೆಯ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಅವಧಿಯ ಅಧ್ಯಕ್ಷರಾಗಿರ್ತಕ್ಕಂಥ ಈ ಸಂದರ್ಭದಲ್ಲಿ ಮೊದಲನೇದಾಗಿ ನಮ್ಮೆಲ್ಲರ ಪ್ರೀತಿ ಪಾತ್ರದಂಥ ಸತ್ಯಣ್ಣವರಿಗೆ ಶುಭಾಶಯಗಳನ್ನ ಇದ್ದೀನಿ ಹಾಗೇ ಅವರ ಸೇವಾ ಅವಧಿ ಇಲ್ಲಿಂದ ಮೊದಲುಗೊಂಡು ಒಂದು ವರ್ಷ ಆಗಿರ್ತದೆ ಒಂದು ವಾರದಿಂದ ಏನು ಅವರ ಒಂದು ಅವಧಿ ಪ್ರಾರಂಭ ಆಯಿತು ಅವನ ದಿವಸ ಅದನ್ನು ಇನ್ಸ್ಟಾಲೇಷನ್ ಅಂತ ಒಂದು ಕಾರ್ಯಕ್ರಮ ಅದರಲ್ಲಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಆದಂಥ ಸಮೃದ್ಧಿ ಮಂಜುನಾಥ್ ಅವರು ಆ ಸಮಯದಲ್ಲಿ ಭಾಗವಹಿಸಿದರು ನಾನು ಆ ಸಮಯಕ್ಕೆ ಹಲವಾರು ಕಾರಣಾಂತರಗಳಿಂದ ಆ ಸಮಯಕ್ಕೆ ಆ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸ್ಲಿಕ್ಕಾಗಲಿಲ್ಲ ಆದರೂ ಸಹ ಅವರ ಸೇವಾ ಕಾರ್ಯಗಳನ್ನು ಅವರ ಒಂದು ಜನ ಮೇಲೆ ಪ್ರೀತಿ ಒಂದು ವಿಶ್ವಾಸನ ನಾನು ಕಳ್ಕೊಳ್ಳಿಕ್ಕೆ ಇಷ್ಟ ಆಗೋದಿಲ್ಲ ಹಾಗಾಗಿ ಅವರನ್ನು ಅಭಿನಂದಿಸಬೇಕು ಅವರನ್ನು ಗೌರವಿಸ್ಬೇಕು ಮುಂದೆ ಅವರ ಸೇವೆ ಇಡೀ ತಾಲೂಕು ಮುಂದುವರೆದು ಜಿಲ್ಲೆ ಕೂಡ ವಿಸ್ತರಣೆ ಮಾಡಬೇಕಂತೇಳಿ ನನ್ನ ಒಂದು ಶುಭಾಶಯಗಳೇನು ಕೋರಲಿಕ್ಕೆ ಬಂದಿದ್ದೀನಿ ಇವತ್ತು ಸಹ ಅವರು ಮನೆ ಬಂದಾಗ ಭಾಳ ಗೌರವವಾಗಿ ಪ್ರೀತಿ ಪಾತ್ರದಿಂದ ಸ್ವಾಗತ ಮಾಡಿದ್ದಾರೆ ಇವತ್ತು ಕೂಡ ನಮ್ಮ ಒಂದು ಸಣ್ಣ ಸನ್ಮಾನ ಒಂದು ಗೌರವ ಕೂಡ ಅವರಿಗೆ ಮಾಡಿದ್ದೀವಿ ಈ ಮೂಲಕ ಸನ್ಮಾನಿತರಲ್ಲಿ ಮತ್ತೊಮ್ಮೆ ನಾನು ಅವರಲ್ಲಿ ಮನವಿ ಇಡ್ತಾ ನಿಮ್ಮ ಅಧಿಕಾರ ಅವಧಿಯಲ್ಲಿ ಅಂತಾರಾಷ್ಟ್ರೀಯ ರಾಷ್ಟ್ರೀಯ ಮತ್ತು ರಾಜ್ಯ ಮಟ್ಟದಿಂದ ಬರತಕ್ಕಂಥ ರೋಟರಿ ಸಂಸ್ಥೆಯಿಂದ ಬರತಕ್ಕಂಥ ಅನುದಾನಗಳನ್ನು ಗರಿಷ್ಠ ಮಟ್ಟದಲ್ಲಿ ಬಳಸ್ಕೊಂಡು ಶಿಕ್ಷಣ ಆರೋಗ್ಯ ಕೃಷಿ ಕೈಗಾರಿಕೆ ಮತ್ತು ಎಲ್ಲ ಜಾತಿ ಸಮುದಾಯಗಳ ಒಂದು ಕ್ಷೇಮಾಭಿವೃದ್ಧಿಗೆ ಅಭಿವೃದ್ಧಿಗೆ ಶ್ರಮ ವಹಿಸಿ ಅದನ್ನು ಗರಿಷ್ಠ ಮಟ್ಟದಲ್ಲಿ ಬಳಸ್ಕೊಂಡು ಜನರ ಸೇವೆ ಮಾಡುವಂಥದ್ದಾಗಲಿ ಅಂತ ಅಂದ್ಬಿಟ್ಟು ಈ ಸಂದರ್ಭದಲ್ಲಿ ಕೋರ್ತ ಏನು ಇವತ್ತಿನ ದಿವಸ ನಾನು ಕೂಡ ಕೋಲಾರ ರೋಟರಿ ಸಂಸ್ಥೆಯ ಅಧ್ಯಕ್ಷನಾಗಿದ್ದೆ ಅವತ್ತು ದಿವಸ ನನ್ನೆಲ್ಲ ಸಂಸ್ಥೆಯ ಆಗಿನ ಸದಸ್ಯರುಗಳನ್ನು ಸಹಕಾರದೊಂದಿಗೆ ಹೆಚ್ಚಿನ ರೋಟರಿನಲ್ಲಿ ಹೆಚ್ಚಿನ ಕೆಲಸ ಮಾಡಲಿಕ್ಕೆ ಅದು ಕೋವಿಡ್ ಸಮಯದಲ್ಲಿ ಕೆಲಸ ಮಾಡಲಿಕ್ಕೆ ಅವಕಾಶ ಆಯಿತು ಅದೇ ರೀತಿಯಲ್ಲಿ ಕೂಡ ಸನ್ಮಾನ್ಯ ಸತ್ಯಣ್ಣವರು ಮತ್ತೆ ಅವರ ಒಂದು ತಂಡ ಅರುಣ್ ಕುಮಾರ್ ಆಗಿರ್ಬೋದು ಚಂದ್ರಣ್ಣವ್ರು ಆಗಿರ್ಬೋದು ಹಾಗೆ ಅವರ ಒಂದು ಸದಸ್ಯರ ತಂಡ ಏನಿದೆ ಅವರೆಲ್ಲರೂ ಕೂಡ ಅವ್ರಿಗೆ ಹೆಚ್ಚಿನ ಮಟ್ಟದಲ್ಲಿ ಗರಿಷ್ಠ ಮಟ್ಟದಲ್ಲಿ ಅವ್ರಿಗೆ ಬೆಂಬಲ ಸೂಸ್ತಾರೆ ಅದ್ರ ಮೂಲಕ ಇಡೀ ರಾಜ್ಯದಲ್ಲೇ ಅತಿ ಹೆಚ್ಚು ಅನುದಾನ ಪದಂದು ಇಡೀ ಸಮಾಜ ಸೇವೆ ಮಾಡಿ ಅತ್ಯುನ್ನತ ಒಂದು ಸ್ಥಾನ ಪಡೆದಬೇಕು ಇಡೀ ರಾಜ್ಯದಲ್ಲೇ ಮುಳುಬಾಗಿಲು ರೋಟರಿ ಸಂಸ್ಥೆ ಪ್ರಥಮ ಸ್ಥಾನದಲ್ಲಿರಬೇಕು ಅಂತೇಳಿ ನಾನಾದರೂ ಕೂಡ ಅವರು ಶುಭ ಕೋರ್ತ ಅವರಿಗೆ ನಾನು ಕೂಡ ವೈಯಕ್ತಿಕವಾಗಿ ಕೋಲಾರ ರೋಟರಿ ಸಂಸ್ಥೆಯ ನಿರ್ಗಮಿತ ಅಧ್ಯಕ್ಷನಾಗಿ ಸದಸ್ಯನಾಗಿ ಎಲ್ಲರೂ ಕೂಡ ಅವರಿಗೆ ಬೆಂಬಲ ಸೂಚಿಸ್ತೀವಿ ಅವ್ರ ಸಹಕಾರ ನೀಡ್ತೀವಿ ಅವ್ರ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಜೊತೆಯಾಗಿರ್ತೀವಿ ದೊಡ್ಡ ಮಟ್ಟದಲ್ಲಿ ಸೇವೆ ನೀಡುವಂಥದ್ದು ಆಗಲಿ ಅಂತ ಸಂದರ್ಭದಲ್ಲಿ ಅವ್ರಿಗೂ ಕೊಡ್ತೀನಿ ಎಲ್ರಿಗೂ ಶುಭವಾಗಲಿ ಈ ಸಂದರ್ಭದಲ್ಲಿ ಬಂದಂಥ ನನ್ನ ಎಲ್ಲ ಸ್ನೇಹಿತ ಮಿತ್ರರು ಕೂಡ ಹಾಗೆ ಮಾಧ್ಯಮ ಮಿತ್ರರು ಕೂಡ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳು ಧನ್ಯವಾದಗಳು ತಿಳಿಸ್ತೀನಿ ನಮಸ್ಕಾರ